Time it take? How much time it take?
Mobile ತೆಗೀರಿ.
ಎರಡು ವಯಸ್ಸು ಆಗಲ್ಲ ಅಂತ.
ಡಾಕ್ಟರ್ ಏನ್ ಹೇಳಿದ್ದಾರೆ?
ಎರಡು ವಯಸ್ಸು ಆಗಲ್ಲ ಅಂತ ಅವ್ರು ಎರಡು.
ಊಟ
ಫಾರೆಸ್ಟ್ ಅವರು.
ಅವ್ರು ಹೇಳ್ತಿದ್ರೆ ಇಂಜುರೀಸ್ ತರ ಕೊಡ್ತೀವಿ ಅಂತ ಹೇಳ್ತಿದಾರೆ.
ಏಯ್ ಕುಡಯ್ಯ.
ಲೈಫ್ ಸ್ಪಾಯ್ಲ್ ಅಪ್ಪ, ಊಟನೇ ಮಾಡೋಂಗಿಲ್ಲ.
ಅವ್ರ ಮನೇಲಿ ಇರೋದು ಅವ್ನು ಒಬ್ಬನೇ. ಅವ್ರ ಅವ್ರ ಜೀವನ ನಡೆಯೋದು ಅವ್ರ ಮೇಲೆ ಡಿಪೆಂಡ್ ಆಗಿರೋದೆಲ್ಲ ಅವ್ರ ಮೇಲೆ ಅವರು.
ಬದುಕಿದ್ದು ಸತ್ತ.
ಟ್ರೀಟ್ಮೆಂಟ್ ಆಗಲಿ, ಒಳ್ಳೇದಾಗಲಿ ಅಂತ.
ಹೌದಣ್ಣ, ಹೌದು.
ಆ ಟ್ರೀಟ್ಮೆಂಟ್ಗೆ ಏನ್ ಖರ್ಚು ಬೀಳುತ್ತೆ ಅದೆಲ್ಲ ಸಹ ಅದು ಸರ್ಕಾರದ ವತಿಯಿಂದ ಮಾಡ್ತೀವಿ.
ಅವೆಲ್ಲ ಗೌರ್ಮೆಂಟ್ ಕೊಡ್ತದೆ.
ಆಮೇಲೆ ಸರ್ಕಾರದ ಗೈಡ್ಲೈನ್ಸ್ ಏನಿದೆ ಅದನ್ನು ಕೊಡ್ತಾರೆ. ಪುನಃ ಇದು ಹೆಚ್ಚು ಇದಾಗಬೇಕು ಅಂದಾಗ ಬೇರೆ ಇದು ಮಾಡಿ.
ಇವ್ರಿಗೆ 15 ಲಕ್ಷ ಇತ್ತು, ನಾನು 20.
ಪರಿಹಾರ ಕೊಟ್ಟು ಅವ್ನಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ.
ನಾವು ಡಾಕ್ಟರ್
ಡಾಕ್ಟರ್ ಹೇಳ್ದಂಗೆ ಈಗ ಅವ್ರು ಇದನ್ನು ಬೆಡ್ ರಿಟರ್ನ್ ಸರ್ ಹೇಳಿದ್ ಕರೆಕ್ಟ್.
ಬದುಕಿದ್ರು ಸತ್ತಂಗೆ.
ಯಾಕಂದ್ರೆ ಸರ್ ಟ್ರೀಟ್ಮೆಂಟ್
ಹಾಸ್ಪಿಟಲ್ ಇರಾಗಿಲ್ವ ಹೇಳೋಣ.
ಹೊರಗಾಗ್ತಾರೆ ಅವರು.
ಹಾಸ್ಪಿಟಲ್ ನೋಡ್ಕೊಳ್ಳೋಣ. ಒಬ್ಬ ಬಂದು ಅವ್ರ ಜೀವನ ಏನ್ ಬೇಕು, ಸರ್ಕಾರ ಏನ್ ಕೊಡಬೇಕು, CM ಹೇಳಿದ್ದಾರೆ, ಅದ್ ಮಾಡೋಣ. ಅನ್ಫಾರ್ಚುನೇಟ್ ಆಗ್ಬಾರ್ದಾಗಿತ್ತು. ಪಾಪ ಅವ್ನ್ ಕೆಲಸ ಅವ್ರು ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ.
ಅವನಿಗೆ ಪಾಪ ಬದುಕ್ಲಿ ಅವನು ಚೆನ್ನಾಗಿ.
ಹೋಗಿದ್ದಾವೆ.
ಕಣ್ಣು ಬರಲ್ಲ, ಕಷ್ಟ ಅಂತ.
ಡೊನೇಟ್ ಮಾಡ್ತಾರಲ್ಲ ಅವ್ರು ಮಾಡಕ್ಕೆ.
ಕೇಳಿದೆ ಸರ್,
ಹೋಗ್ಬಿಟ್ಟಿದೆ.
ಡೊನೇಟ್ ಮಾಡಿಸ್ಕೊಡ್ತೀವಿ ಅಂದು.
ಈ ಕ್ಷಣ ಡ್ಯಾಮೇಜ್ ಆಗಿದೆ, ಒಂದ್ರದಂತೂ ಆಪ್ಟಿಕ್ ನರ್ವ್ ಹೋಗಿದೆ ಅಂತ ಹೇಳಿದ್ದಾರೆ.
ನರ್ವತ್ಮೇಲೆ
ನರ್ವ್ ಹೋದ್ಮೇಲೆ ಏನು ಮಾಡೋದು?
ಅಲ್ಲೇ ಕಾಲ್ದು ಬಂದ್ಬಿಟ್ಟಿತ್ತು ಅದು. ಪಾಟಿ ಗುಳ್ಳ ಈಚೆ ಬಂದು.
ಕಣ್ಣೇ ಕಿತ್ಕೊಂಡ್ಬಿಟ್ಟಿದೆ.
ಈಚೆ ಬಂದ್ಬಿಟ್ಟಿತ್ತು ಅದು ಗುಳ್ಳ.
ಬಂದ ಮೇಲೆ ಹೊಡಿತದಲ್ಲ, ಕಿತ್ಕೊಂಡು ಹೋಗ್ಬಿಡ್ತೈತೆ.
ಬಂದ್ ಬೇಸ ಹೊಡೆದ್ಬಿಟ್ಟು ಹೊರ್ಟೋಗದು.
ಬಾಯಿ ನೋಡೈತೆ.
ಇದು ಪೂರ್ತಿ ಎಲ್ಲ
ತಿನ್ನಕ್ಕೂ ಆಗೋದಿಲ್ಲ ಇನ್ನು ಯಾವಾಗಲೂ.
ಆ ಆನೆ ನೋಡಕ್ಕೆ ಜನ ಎಲ್ಲ ಗೋಲ್ಡ್ ಎಲ್ಲ ಪದೆಲ್ಲ ಹೋಗಿತ್ತಲ್ಲ, ಬಂದ್ಬಿಡ್ತೀವಿ ಕೆಲಸ ಮಾಡ್ತಿದ್ದ
ಡಾಕ್ಟ್ರು ಇದು ಎಲ್ಲ ಹೊಂಟಾಗ, ತುಟಿನೂ ಅರ್ಧ ಹೊಂಟಾಗ.
ಬೆಳಗ್ಗೆ ಬಂದಿದೆ ಸರ್, ಅವ್ರಿಗೆ ಆಪರೇಷನ್ ಮಾಡಿದ್ದಾರೆ. ಎರಡು ಕಣ್ಣು
ಇನ್ನು ಮಾಡಿಲ್ಲ ರೀ, ನಡೀತಾ ಇದೆ ಆಪರೇಷನ್.
ಅದೇ ಸರ್, ನಡೀತಾ ಇದೆ ಸರ್. ಎರಡು ಕಣ್ಣುಗಳು ದೃಷ್ಟಿ ಹೋಗಿದೆ ಸರ್.
ದೃಷ್ಟಿ ಬರಲ್ಲ ಇನ್ನು.
ನರ ಎಲ್ಲ ಹೋಗ್ಬಿಟ್ಟಿದೆ ಸರ್.
ಡಾಕ್ಟರ್ ಹೇಳಿದ್ರು ಬರಲ್ಲ. 11 ಗಂಟೆ.
ಪರಿಹಾರ ಕೊಟ್ಬಿಡ್ರಿ. ಎಷ್ಟು ಕೊಡ್ತೀರಿ?
ಪುನಃ ನಾವು ರಿವೈವ್ ಮಾಡ್ಕೊಂಡು ಮಾಡ್ಬೇಕು.
ಕಣ್ಣು ಬರಲ್ವಂತಲ್ಲ ಇನ್ನು.
ಇಂಜುರಿ ಆದಾಗ ಫುಲ್.
ಆಮೇಲೆ ಇದೆಲ್ಲ ನೋಡ್ಕೊಳ್ಳಿ, ಹಾಸ್ಪಿಟಲ್.
Hospital charges.